ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹು ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ ಅಂತಿಮ ಅಧ್ಯಾಯದಲ್ಲಿ ಕಥೆಯ ಉಪಸಂಹಾರವನ್ನು ನೋಡೋಣ. ಪರೀಕ್ಷಿತನು ಶುಕ ಮಹಾಮುನಿಯನ್ನು ಕೇಳುತ್ತಾನೆ, ಎಲೈ ಶುಕಮುನೀಂದ್ರನೇ, ಶ್ರೀಕೃಷ್ಣ ಪರಮಾತ್ಮನ ಅನಂತರದಲ್ಲಿ ಯಾವ ರಾಜವಂಶವೂ ಉಳಿಯಿತು? ದಯವಿಟ್ಟು ಹೇಳು ಎಂದನು. ಆಗ ಶುಕಮುನೀಂದ್ರನು ಹೇಳಿದನು, ರಾಜನೇ ಕೇಳು, ಚಂದ್ರವಂಶದಲ್ಲಿ ಯಯಾತಿಯ ಮಗನಾದ ಪುರುವಿನ ವಂಶವನ್ನು ಪ್ರಸ್ಥಾಪಿಸುವಾಗ ಬೃಹದ್ರಥ, ಜರಾಸಂಧ, ಸಹದೇವರ ವಂಶದಲ್ಲಿ ಮಾರ್ಜಾರಿ ಮೊದಲಾಗಿ ಪುರಂಜಯನವರೆಗೆ ಇಪ್ಪತ್ತು ಮಂದಿ ರಾಜರು ಆಳುವರೆಂದು ಹೇಳಿದೆನಲ್ಲವೇ? ಆ ಪುರಂಜಯನ ಮಂತ್ರಿಯು ರಾಜನನ್ನು ಕೊಂದು ಪ್ರದ್ಯೋತನೆಂಬ ತನ್ನ ಮಗನಿಗೆ ರಾಜ್ಯವನ್ನು ಕಟ್ಟುವನು. ಅವನು ಮೊದಲಾಗಿ ಐವರು ರಾಜರು ಅಲ್ಲಿ ಆಳುವರು. ಅವರ ಅನಂತರ ಶಿಶುನಾಗರೆಂಬ ಹತ್ತು ಮಂದಿ ರಾಜರು ಆಳುವರು. ಅಲ್ಲಿಂದ ಮುಂದೆ ಶುದ್ಧ ಕ್ಷತ್ರಿಯ ಕುಲವು ಇಲ್ಲವಾಗುವುದು. ಕೊನೆ ಕೊನೆಗೆ ರಾಜರೆನಿಸಿಕೊಂಡವರು ಧರ್ಮ, ದಾನ, ಸತ್ಯ ಮೊದಲಾದ ರಾಜಗುಣಗಳೊಂದೂ ಇಲ್ಲದೆ ಅಲ್ಪಾಯುಗಳು, ಅಲ್ಪ ಶಕ್ತಿಯುಳ್ಳವರು ಆಗುವರು. ಪ್ರಜೆಗಳನ್ನು ರಕ್ಷಿಸುವುದಕ್ಕೆ ಬದಲಾಗಿ ಭಕ್ಷಿಸುವುದಕ್ಕೆ ಆರಂಭಿಸುವರು. ಪ್ರಜೆಗಳು ತಮ್ಮ ಅರಸರಂತೆಯೇ ನೀಚ ಸ್ವಭಾವವುಳ್ಳವರಾಗಿ ಪರಸ್ಪರ ಪೀಡಿತರಾಗಿ ನಾಶ ಹೊಂದುವರು. ಭಗವಂತನಾದ ಕೃಷ್ಣನೆಂಬ ಸೂರ್ಯನು ಮರೆಯಾದ ದಿನವೇ ಕಲಿಗಾಲವು ಭೂಲೋಕವನ್ನು ಪ್ರವೇಶಿಸಿತು. ದೇವಮಾನದಲ್ಲಿ ಒಂದು ಸಾವಿರದ ಇನ್ನೂರು ವರ್ಷಗಳು ಕಳೆದ ಮೇಲೆ ಕಲಿಯು ನಾಶವಾಗುವುದು. ಆಗ ಮನುಷ್ಯರ ಮನಸ್ಸಿನಲ್ಲಿ ಆತ್ಮಸ್ವರೂಪವು ಪ್ರಕಾಶವಾಗುವುದು. ಆಗ ಮತ್ತೆ ಕೃತಯುಗವು ಆರಂಭವಾಗುವುದು. ಆ ವೇಳೆಗೆ ಸೂರ್ಯ ಮತ್ತು ಚಂದ್ರ ವಂಶಗಳು ಎರಡೂ ನಷ್ಟವಾಗಿರುವವು. ಸೂರ್ಯವಂಶದವರು ಚಂದ್ರವಂಶದ ದೇವಾಪಿ ಎಂಬ ಇಬ್ಬರು, ಸೂರ್ಯವಂಶದ ವರು ಚಂದ್ರವಂಶದ ದೇವಾಪಿ ಎಂಬ ಇಬ್ಬರು ಸು ಯೋಗ ಬಲ ಸಂಪನ್ನರಾಗಿ ಕಲಾಪವೆಂಬ ಗ್ರಾಮದಲ್ಲಿ ನೆಲೆಸಿರುವರು. ಅವರು ಮುಂದೆ ಶುದ್ಧ ಕ್ಷತ್ರಿಯ ವಂಶಗಳ ಮೂಲ ಪುರುಷರಾಗುವರು. ಎಲೈ ರಾಜನೇ, ಸತ್ವ, ರಜಸ್ಸು, ತಮಸ್ಸು ಎಂಬ ಗುಣಗಳು ಕಾಲವಶವಾಗಿ ಹೆಚ್ಚು ಕಡಿಮೆಯಾದಾಗ ಈ ಕೃತಾದಿ ಯುಗಗಳು ಬರುವವು. ಇವು ಜಗತ್ತಿನಲ್ಲಿ ಪ್ರವರ್ತಿಸುವಂತೆಯೇ ಪುರುಷರ ಅಂತಃಕರಣದಲ್ಲಿಯೂ ಪ್ರವರ್ತಿಸುವವು. ಮನೋಬುದ್ಧಿ ಇಂದ್ರಿಯಗಳು ಸತ್ವಗುಣದಲ್ಲಿ ನೆಲೆಸಿದಾಗ ಜ್ಞಾನ ತಪಸ್ಸುಗಳಲ್ಲಿ ಅಭಿರುಚಿಯುಂಟಾಗುವುದು. ಅದು ಕೃತಧರ್ಮ ಕೃತಯುಗವು.
ಧರ್ಮ ಅರ್ಥ ಕಾಮಗಳಲ್ಲಿ ಕೀರ್ತಿಯಲ್ಲಿ ಅಭಿಲಾಷೆಯುಂಟಾದಾಗ ಅದು ತ್ರೇತಾಯುಗವು. ಲೋಭ, ಅಸಂತೋಷ, ಮಾನ, ದಂಭ, ಮತ್ಸರ, ಕಾಮ್ಯ ಕರ್ಮಗಳಲ್ಲಿ ಅಭಿಮಾನವು ಹೆಚ್ಚಿದಾಗ ಅದೇ ದ್ವಾಪರ ಯುಗವು. ಮಾಯೆ, ಸುಳ್ಳು, ಆಲಸ್ಯ, ನಿದ್ರೆ, ಹಿಂಸೆ, ಶೋಕ, ದುಃಖ, ಮೋಹ, ಭಯ, ದೈನ್ಯ ಇವು ಹೆಚ್ಚಿದಾಗ ಕಲಿಯುಗವು. ಕಲಿಯುಗದಲ್ಲಿ ಮನುಷ್ಯರು ಮಂದಮತಿಗಳು, ನಿರ್ಭಾಗ್ಯರು, ಹೊಟ್ಟೆಪಾಕರು, ಹಣವಿಲ್ಲದಿದ್ದರೂ ಹೆಣ್ಣು ಬೇಕೆನ್ನುವವರು, ಸ್ತ್ರೀಯರು ಜಾರಿಣಿಯರು ಆಗುವರು. ಈ ರೀತಿಯಾಗಿ ಹರಡುವ ಕಲಿದೋಷಗಳಿಗೆ ಸುಲಭವಾದ ಉಪಾಯವು ಶ್ರೀ ಹರಿಧ್ಯಾನವು. ಶ್ರವಣ, ಸಂಕೀರ್ತನ, ಧ್ಯಾನ, ಪೂಜನ, ಆದರಣಗಳಿಂದ ಶ್ರೀಹರಿಯು ಎಲ್ಲ ಪಾಪಗಳನ್ನು ನಿವಾರಣ ಮಾಡುವನು. ಚಿನ್ನದಲ್ಲಿರುವ ದೋಷಗಳನ್ನೆಲ್ಲ ಬೆಂಕಿಯು ಕಳೆಯುವಂತೆ ಹೃದಯದಲ್ಲಿರುವ ಮಲಗಳನ್ನೆಲ್ಲ ಶ್ರೀ ಹರಿಭಕ್ತಿಯು ತೊಳೆಯುವುದು. ಕಲಿಯು ಪಾಪಗಳಿಗೆ ಸ್ಥಾನವು. ಆದರೂ ಶ್ರೀ ಹರಿಕೀರ್ತನದಿಂದ ಮುಕ್ತಿಯನ್ನು ಪಡೆಯಬಹುದಾಗಿ ಕಲಿಗಿಂತಲೂ ಬೇರೆ ಮಿತ್ರನಿಲ್ಲ. ಕೃತಯುಗದಲ್ಲಿ ವಿಷ್ಣುವನ್ನು ಕುರಿತು ತಪಸ್ಸು ಮಾಡಿದವರು, ತ್ರೇತೆಯಲ್ಲಿ ವಿಷ್ಣುವನ್ನು ಕುರಿತು ಯಜ್ಞಯಾಗಾದಿಗಳನ್ನು ಮಾಡಿದವರು, ದ್ವಾಪರದಲ್ಲಿ ಶ್ರೀ ಹರಿಸೇವೆ ಮಾಡಿದವರು ಯಾವ ಪುಣ್ಯಗಳನ್ನು ಪಡೆಯುವರು? ಕಲಿಯಲ್ಲಿ ಶ್ರೀ ಹರಿನಾಮ ಸಂಕೀರ್ತನೆ ಮಾಡಿದವರಿಗೆ ಅಷ್ಟು ಲಭಿಸುವುದು. ಎಲೈ ಪರೀಕ್ಷಿತನೇ, ವಸುದೇ ವಾಸುದೇವ ಲೀಲಾಮಯವಾದ ಈ ಭಾಗವತವನ್ನು ಕೇಳಿದ ನೀನು ಪುಣ್ಯವಂತನು. ಇನ್ನು ನಾನು ಸಾಯುವೆನೋ ಎಂಬ ಪಶುಬುದ್ಧಿಯನ್ನು ಬಿಡು. ದೇಹವು ಮೊದಲಿನಿಂದಲೂ ಇರಲಿಲ್ಲ, ಅದು ಹುಟ್ಟಿ ಬೆಳೆದು ನಾಶವಾಗುವುದು. ನೀನು ಅದಲ್ಲ, ನೀನು ಪರಮಾತ್ಮನ ಧ್ಯಾನದಲ್ಲಿದ್ದು ಪರಮಾತ್ಮನೇ ಆಗು. ತಕ್ಷಕನು ನಿನ್ನ ದೇಹವನ್ನು ನಾಶ ಮಾಡಬಲ್ಲನಲ್ಲದೆ ನಿನ್ನನ್ನು ಏನೂ ಮಾಡಲಾರನು. ಅಲ್ಲದೆ ಎಲ್ಲವೂ ಆತ್ಮನಾಗಿರುವಾಗ ತಕ್ಷಕನು ಆತ್ಮನೇ ಅಲ್ಲವೇನು? ಇದನ್ನು ಕೇಳಿ ಪರೀಕ್ಷಿತನು ಶುಕಮುನೀಂದ್ರನ ಪಾದಗಳಲ್ಲಿ ತಲೆಯನ್ನಿಟ್ಟು, ಕರುಣಾಮಯನೇ, ನೀನು ನೀನು ನಿರೂಪಿಸಿದ ಭಾಗವತವನ್ನು ಕೇಳಿ ಸಿದ್ಧನಾದೆನು, ಅನುಗ್ರಹೀತನಾದೆನು. ಇನ್ನು ನನಗೆ ಯಾರ ಹೆದರಿಕೆಯೂ ಇಲ್ಲ. ಅಂತಃಕರಣದಲ್ಲಿ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಪ್ರಾಣಗಳನ್ನು ಬಿಡುವೆನು. ನನಗೆ ಅನುಜ್ಞೆಯನ್ನು ಕೊಡು ಎಂದನು. ಶುಕಾಚಾರ್ಯನು ತಥಾಸ್ತು ಎಂದು ಆತನಿಂದ ಪೂಜೆಗಳನ್ನು ಪಡೆದು ಹೊರಟು ಹೋದನು. ಸಕಾಲದಲ್ಲಿ ಕಾಮರೂಪಿಯಾದ ತಕ್ಷಕನು ಬಂದು ಪರೀಕ್ಷಿತನನ್ನು ಕಚ್ಚಿದನು. ಆ ರಾಜನ ಶರೀರವು ಒಂದು ಗಳಿಗೆಯಲ್ಲಿ ವಿಷಾಗ್ನಿಯಿಂದ ಬೆಂದು ಬೂದಿಯಾಯಿತು. ಪರೀಕ್ಷಿತನು ಭಗವಂತನಲ್ಲಿ ಸಾಯುಜ್ಯವನ್ನು ಹೊಂದಿದನು. ದೇವಲೋಕದ ಭೇರಿಗಳು ಮೊಳಗಿದವು. ದೇವತೆಗಳು ಹೂಮಳೆಯನ್ನು ಕರೆದರು. ಇದರೊಂದಿಗೆ ಸಂಗ್ರಹ ಭಾಗವತವು ಪೂರ್ಣವಾಯಿತು. ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.